ಏನಮ್ಮ ತನು, ಹೆಂಗಿದ್ಯಾ? ಚೆನ್ನಾಗಿದ್ಯಾ ತಾನೇ?
ಹಾಂ ಆಂಟಿ, ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಅಯ್ಯೋ, ನನಗೇನಮ್ಮ ಕಮ್ಮಿ, ಎಲ್ಲ ಜಾಸ್ತಿನೇ ಇದೆಯಲ್ಲ. ನೋಡು ಎಷ್ಟು ದಪ್ಪ ಆಗಿದ್ದೀನಿ ಅಂತ. ಅಲ್ಲ ಕಣಮ್ಮ, ಸ್ವಂತಕ್ಕೆ ಮನೆ ಇದೆ, ನಾಲ್ಕಾರು ಮನೆನ ಬಾಡಿಗೆಗೂ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ನನ್ನ ಮಕ್ಕಳು ಫಾರಿನಲ್ಲಿ ದುಡ್ದು ದುಡ್ದು ದುಡ್ಡು ಕಾಸೆಲ್ಲಾನು ನಾನು ಕಳಿಸ್ತಾನೆ ಇರ್ತಾರೆ. ಇನ್ನು ನಮ್ಮದೇ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ.
ಪುಣ್ಯ ಮಾಡಿರಬೇಕು ಆಂಟಿ, ಈ ಥರ ಜೀವನ ಪಡೆಯೋದಕ್ಕೂ. ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತೀರಲ್ಲ, ಅದನ್ನು ಕೇಳೇ ನಂಗೆ ಖುಷಿಯಾಗೋಯ್ತು.
ಅಯ್ಯೋ, ಖುಷಿ ಪಡಲೇಬೇಕು ಬಿಡಮ್ಮ. ಹಂಗ್ತಾನೆ ನೀವೇನೋ ಮನೆ ಕಟ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡ್ತಿದ್ರಲ್ಲ, ಏನಾಯ್ತಮ್ಮ ಅದು?
ಅಯ್ಯೋ ಆಂಟಿ, ಅದನ್ನ ಯಾಕೆ ಕೇಳ್ತೀರಾ? ನನ್ನ ಬಿಸ್ನೆಸ್ ಕೂಡ ಡಲ್ಲಾಗಿ ಹೋಗಿದ್ಯಾ ಇವಾಗ. ಇನ್ನು ಅವ್ರೊಬ್ಬರೇ ದುಡಿತಾ ಇರೋದು ಮನೆಯಲ್ಲಿ. ಇನ್ನು ಅವ್ರು ದುಡಿಯೋ ದುಡ್ಡಲ್ಲಿ ಸಂಸಾರ ನಡೆಸೋದಕ್ಕೆ ಆಗೋಗುತ್ತಾ ಹೊರತು ಇನ್ನು ಮನೆಯೆಲ್ಲನೂ ಎಲ್ಲಿಂದ ಕಟ್ಟೋದು ಆಂಟಿ?
ಅದಕ್ಕೆ ಕಣಮ್ಮ ತಿಳಿದವ್ರು ಹೇಳೋದು, ಎಲ್ಲ ಆಗ ಮುಂಚೆ ಯಾರಿಗೂ ಹೇಳ್ಕೊಂಡು ಓಡಾಡಬಾರ್ದು. ಎಲ್ಲ ಆದ್ಮೇಲಿಂದ ನೋಡಿ ನಾವು ಹಿಂಗ ಕಟ್ಟಿದೀವಿ, ಈ ಥರ ಇದೀವಿ ಜೀವನದಲ್ಲಿ ಅಂತ ಅಂದ್ಬಿಟ್ಟು ಹೇಳ್ಕೋಬೇಕು. ಮೊದ್ಲೇನೆ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳಿದ್ರೆ ಜನಗಳ ಕಣ್ಣು ಸುಮ್ಮನೆ ಇರುತ್ತಾ ಹೇಳು?
ನೀವು ಹೇಳೋದು ನಿಜನೇ ಆಂಟಿ. ಇವರೇನೋ ಮನೆ ಕಟ್ತೀನಿ, ಸೈಟ್ ಎಲ್ಲ ಆಗಿದೆ, ಇಲ್ಲಿ ಅಪ್ಲೈ ಮಾಡಿ ಅಂತ ಅಂದ್ಬಿಟ್ಟು ಹೇಳಿದ್ರಲ್ಲ, ಅದಕ್ಕೆ ನಾನು ಇವ್ರು ನಿಜವಾಗ್ಲೂ ಮನೆನೇ ಕಟ್ಬಿಡ್ತಾರೇನೋ ಅಂತ ಅನ್ಕೊಂಡು ಎಲ್ರಿಗೂ ಹೇಳ್ಕೊಂಬಂದ್ಬಿಟ್ಟೆ. ಅದು ನೋಡಿದ್ರೆ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ಅಲ್ಲ ಕಣಮ್ಮ, ಜನಕ್ಕೆಲ್ಲ ಹೇಳ್ಕೊಂಬಿಡ್ತಾರ ಆ ಥರ? ನಿನಗೆ ಬುದ್ಧಿ ಇರ್ಬೇಕಲ್ವಾ? ಓದಿದ್ಯಾ, ತಿಳುವಳಿಕೆ ಐತೆ, ನೀನೇ ಬಿಸ್ನೆಸ್ ನಡೆಸ್ತೀಯಾ, ಅಂಥದ್ರಲ್ಲಿ ಈ ಥರ ಎಲ್ಲ ಮಾಡ್ಕೊಂಡ್ಬಿಡ್ತೀಯಲ್ಲಮ್ಮ ಒಂದೊಂದ್ಸಲ. ಮೊದಲೇ ಹೇಳಿ ಕೇಳಿ ನಮ್ಮ ಒಟ್ಟಾರದಲ್ಲಿರೋವ್ರ ಕಣ್ಣೆಲ್ಲ ನಾಯಿ ಕಣ್ಣಿದ್ದಂಗೆ, ಅವ್ರು ಚೆನ್ನಾಗಿ ಬದುಕ್ಬಿಡ್ತಾರೆ, ಇವ್ರು ಚೆನ್ನಾಗಿ ಬದುಕ್ಬಿಡ್ತಾರೆ ಅಂತ ಅನ್ಕೊಂಡು ಕಣ್ಣೇ ಹಾಕ್ತಿರ್ತಾರೆ. ಅಂಥದ್ರಲ್ಲಿ ನೀನು ಹೋಗಿ ಇಂಥ ಜನಗಳ್ಗ ಹೇಳೋದು?
ಅಯ್ಯೋ ಆಂಟಿ, ನಾನೇನು ಹೇಳಬೇಕು ಅಂತ ಹೇಳಲಿಲ್ಲ. ನಮ್ಮಲ್ಲಿ ನಮ್ಮ ಪಡಗ್ ನಾವು ಗಂಡ ಹೆಂಡತಿ ಮಾತಾಡ್ತಾ ಇದ್ವಿ, ಸೈಟ್ ಆಗಿದೆಯಲ್ಲ, ಮನೆ ಹೆಂಗೆ ಕಟ್ಟೋದು, ಯಾವಾಗಿಂದ ಶುರು ಮಾಡಿಸೋದು ಕೆಲಸನ ಅಂತ. ಆ ಅಯ್ಯಂಗಾರಿ ಆಂಟಿ ಮನೆಗೆ ಬಂದಿದ್ರು, ಅವ್ರು ಕೇಳಿಸ್ಕೊಂಡು ಇಡೀ ವಟಾರಕ್ಕೆಲ್ಲ ಹೇಳ್ಬಿಟ್ಟಿರೋದು ಆಂಟಿ.
ಓಹೋ ಹೋ ಹೋ, ಅವಳ ಕಿವಿಗೆ ವಿಚಾರ ಬಿದ್ದಿತ್ತಾ? ಅಲ್ಲಿಗೆ ಸರಿ ಹೋಯ್ತು ಬಿಡು. ಆ ಅಯ್ಯಂಗಾರಿ ಆಂಟಿ ಮುಂದ್ಗಡೆನ ಮಾತಾಡೋದು ವಿಚಾರಗಳನ್ನ? ಮೊದಲೇ ಅವಳು ಇತ್ತಾಳೆ ಕಿವಿ ಅವಳು. ನೀವು ಮನೆ ಒಳಗೆ ಮಾತಾಡಿದ್ರು ಗೋಡೆ ಹತ್ರ ನಿಂತ್ಕೊಂಡು ಕೇಳಿಸ್ಕೊಂತಾಳೆ. ಅಂಥದ್ರಲ್ಲಿ ನೀನು ಬಾಗ್ಲು ತೆಗೆದ್ಬಿಟ್ಟು ಅವಳ ಎದುರುಗಡೆ ಮಾತಾಡಿದ್ದೀನಿ ಅಂತ ಅಂತೀಯಲ್ಲಮ್ಮ.
ನೀವು ಹೇಳೋದು ನಿಜನೇ ಆಂಟಿ. ಅವ್ರ ಎದುರುಗಡೆ ನಾವು ಯಾವಾಗ ವಿಚಾರ ಮಾತಾಡಿದ್ವೋ ಅಲ್ಲಿಂದನೇ ನಮಗೆ ಎಲ್ಲನೂ ಕೈ ಕೊಟ್ಬಿಡ್ತು.
ಒಂದ್ ತಿಳ್ಕೊ, ಈ ವಟಾರದ ಹೆಂಗಸ್ರ ಮುಂದೆ ಎಲ್ಲ ನೀನು ಕೆಲವೊಂದು ವಿಚಾರಗಳನ್ನ ಮಾತಾಡೋದು. ನೋಡು, ನಾನು ಹೆಂಗಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಈಗ ಇನ್ನೊಂದು ಕಡೆ ಮನೆ ಪರ್ಚೇಸ್ ಮಾಡೋಣ ಅಂತಾನು ಅನ್ಕೊಂಡಿದ್ದೀನಿ, ಅಪಾರ್ಟ್ಮೆಂಟ್ ತಗೊಳ್ಳೋಣ ಅಂತ. ಅದನ್ನ ನಾನು ಯಾರಿಗಾದ್ರೂ ಹೇಳಿದ್ದೀನಾ?
ಅಯ್ಯೋ ಹೌದಾ ಆಂಟಿ, ಅಪಾರ್ಟ್ಮೆಂಟ್ ಬೇರೆ ತಗೊಂತ ಇದ್ದೀರಾ? ಏನು ಬಾಡಿಗೆಗೆ ಬಿಡಕ್ಕೋ ಇಲ್ಲ ನೀವಿರಕ್ಕೋ? ನನಗಂತೂ ಈ ವಿಚಾರ ಕೇಳಿನೇ ಖುಷಿ ಆಯಿತು ಆಂಟಿ. ಆಂಟಿ, ನೀವು ಅಪಾರ್ಟ್ಮೆಂಟ್ ಏನಾದ್ರೂ ತಗೊಂಡು ಬಾಡಿಗೆಗೆ ಬಿಡ್ತೀನಿ ಅಂತಂದರೆ ನನಗೆ ಹೇಳಿ, ನಾನೇ ಅಲ್ಲಿಗೆ ಬೋಗಿಗೆ ಬಂದ್ಬಿಡ್ತೀನಿ ಆಯಿತಾ?
ಅಯ್ಯೋ, ಈಗ ಯಾರಮ್ಮ ಬೊಗ್ಗಿಗೆಲ್ಲ ಕೊಟ್ಕೊಂಡು ಕುತ್ಕೊಂತಾರೆ? ನಮ್ಗೇನೀಗ ಕಮ್ಮಿ ಇದೆಯಾ? ದುಡ್ಡು ಕಾಸ್ಗೇನಾದ್ರೂ ಪ್ರಾಬ್ಲಮ್ ಇದೆಯಾ ಹೇಳು? ನಾವು ಬಾಡಿಗೆಗೆ ಕೊಡೋದು.
ಅಲ್ಲ ಆಂಟಿ, ಆಪ್ಷನ್ ಅಂತ ಅಂದ್ಬಿಟ್ಟು ಕೇಳಿದೆ, ಏನಾದರೂ ಬೋಗೆ ಗಿಗ್ಗಿಗೆ ಕೊಡ್ತೀರಿ ಅಂತ ಅಂದರೆ ಅಲ್ಲಿಗೆ ಬಂದ್ಬಿಡೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು.
ಇಲ್ಲಮ್ಮ ಇಲ್ಲ, ನಾನಂತೂ ಬೊಗ್ಗೆ ಗಿಗ್ಗಿಗೆಲ್ಲ ಮನೆ ಕೊಡಲ್ಲ. ಬಾಡಿಗೆ ಬಂತು ಅಂತಂದ್ರೆ ಸಾಕು. ಈಗ ಹಣನ ಯಾರನ್ನ ನಂಬಿಟ್ಟು ಕೊಟ್ಬಿಡಕ್ಕಾಗತ್ತೆ ಹೇಳು?
ಯಾರಿಗಾದ್ರೂ ಬಡ್ಡಿಗೆ ಬಂಕಕ್ಕೆ ಅಂತ ಅಂದ್ಬಿಟ್ಟು ದುಡ್ಡು ಕೊಟ್ರೆ ಈಗಿನ ಕಾಲದಲ್ಲಿ ವಾಪಸ್ ಬರುತ್ತಾ ಅದು? ಅದಕ್ಕೆ ಬುದ್ಧಿವಂತರ ಥರ ದುಡ್ಡನ್ನೆಲ್ಲಾನು ಎತ್ತಿಟ್ಬಿಟ್ಟು ಬಾಡಿಗೆ ಬರೋದನ್ನ ನೋಡಬೇಕು. ಈಗ ಅಪಾರ್ಟ್ಮೆಂಟ್ ಪರ್ಚೇಸ್ ಮಾಡಿದ್ಮೇಲಿಂದ ನಾನು ಅದನ್ನ ಬಾಡಿಗೆಗೆ ಕೊಡ್ತೀನಿ. ಹೆಂಗೋ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ನಾನು ಅದನ್ನ ಬೇರೆ ಕಡೆಗೆ ಇನ್ವೆಸ್ಟ್ ಮಾಡ್ಬೇಕಲ್ವಾ? ನನಗಂಥದ್ದು ಏನೂ ಇಲ್ಲಮ್ಮ ಕಷ್ಟ.
ಹೇಗೋ ಆಂಟಿ ಬಿಡಿ ಅತ್ಲಾಗೆ, ಏನು ಮಾಡೋಕ್ಕಾಗಲ್ಲ. ಬಾಡಿಗೆಗೆ ಅಂತ ಅಂದ್ರೂ ನೋಡೋಣ, ಟೈಮ್ಗೆ ಏನಾದ್ರೂ ನನಗೆ ಬಾಡಿಗೆಗಾಗುತ್ತೆ ಅಂತ ಅಂದರೆ, ಇದಕ್ಕಿಂತ ಸ್ವಲ್ಪ ಪರವಾಗಿತ್ತು ಮನೆ ಅಂತ ಅಂದರೆ ನಾನು ಅಲ್ಲಿಗೇನೆ ಶಿಫ್ಟ್ ಆಗ್ಬಿಡ್ತೀನಿ ಆಂಟಿ.
ಒಳ್ಳೇದು ಕಣಮ್ಮ, ಅವಾಗ ಹೇಳ್ತೀನಿ ಬಿಡು, ನೋಡೋಣ. ನೋಡಮ್ಮ, ನಾನು ಈ ವಿಚಾರನ ನೀನು ಒಬ್ಳ ಹತ್ರನೇ ಹೇಳ್ತಾ ಇರೋದು, ಯಾರಿಗೂ ಹೇಳಕ್ ಹೋಗ್ಬೇಡ ಆಯ್ತಾ ವಟಾರದಲ್ಲಿ?
ಹ್ಞೂ ಆಂಟಿ, ಯಾರಿಗೂ ಕೂಡ ಹೇಳಲ್ಲ ನಾನು.
ಅಲ್ಲ ಕಣಮ್ಮ, ಹೋದ್ವಾರ ನಾನು ನಿನ್ಗೊಂದು ಬ್ಲೌಸ್ ಹೊಲ್ಕೊಡು ಅಂತ ಅಂದ್ಬಿಟ್ಟು ಕೊಟ್ಟಿದ್ನಲ್ಲ, ಹೊಲದ್ಯಾ? ಏನ್ ಮಾಡ್ದೆ?
ಅಯ್ಯೋ ಇಲ್ಲ ಆಂಟಿ, ತುಂಬ ಆರ್ಡರ್ಗಳನ್ನೆಲ್ಲ ತಗೊಂಡ್ಬಿಟ್ಟಿದ್ದೆ, ಹೊಲಿಯೋಕ್ಕೆ ಆಗಿಲ್ಲ. ಇನ್ನೊಂದು 2 ದಿನದಲ್ಲಿ ಕೊಟ್ಬಿಡ್ತೀನಿ ಆಯ್ತಾ?
ನೋಡಮ್ಮ, ಚೆನ್ನಾಗಿ ಹೊಲ್ಕೊಡು. ನಮ್ಮನೇಲೇನೋ ಬಾಡಿಗೆಗಿರೋಳು ಅಂತ ಅಂದ್ಬಿಟ್ಟು ನಾನು ನಿನ್ನ ಹತ್ರನೇ ಕೊಟ್ಟೆ. ನಾನು ಡಿಸೈನರ್ ವೇರ್ ಹತ್ರನೇ ಕೊಡೋಣ ಅಂತ ಅನ್ಕೊಂಡಿದ್ದೆ. ಆಮೇಲೇನೋ ನೀನೇ ಚೆನ್ನಾಗಿ ಹೊಲಿದ್ದೀನಿ ಅಂತ ಅಂದಲ್ಲ ಅಂತ ಅಂದ್ಬಿಟ್ಟು ನಿನಗೆ ಕೊಟ್ಟಿದ್ದೀನಿ ಈ ಸಲ, ಆಯ್ತಾ?
ಹ್ಞೂ ಆಂಟಿ, ಈಗಲೂ ನೀವು ಕೊಟ್ಟಿದ್ದೀರಲ್ಲ ಡಿಸೈನು ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಆಂಟಿ, ನಿಮಗೆ ತುಂಬ ಸೂಟ್ ಆಗುತ್ತೆ. ಹೊಲದ ಮೇಲಿಂದ ಹಾಕಿ ನೋಡ್ತೀರಲ್ಲ, ಅವಾಗ ನೀವೇ ಹೇಳ್ತೀರಾ ಬಿಡಿ.
ಹ್ಞೂ ಕಣಮ್ಮ, ನಾನಂತೂ ಆ ಕಾಲದಿಂದಲೂ ಅದೇ ಥರನೇ ಡಿಸೈನರ್ ವೇರ್ಗಳನ್ನೇ ಹೊಲ್ಸೋದು ಬ್ಲೌಸ್ಗಳನ್ನೆಲ್ಲನೂ. ನೋಡು, ನಮ್ಮಲ್ಲೇ ಬಾಡಿಗೆಗಿದ್ಯಾ, ನನ್ನ ಹತ್ರ ಜಾಸ್ತಿ ದುಡ್ಡು ಕಾಸೇನೂ ತಗೊಳಕ್ ಹೋಗ್ಬೇಡ ಆಯ್ತಾ?
ಅಯ್ಯೋ ಆಂಟಿ, ಬೇರೆಯವ್ರಿಗಿಂತ ನಿಮಗೆ ಒಂದು ಸ್ವಲ್ಪ ಕಮ್ಮಿನೇ ಅಲ್ವಾ ನಾನು ಹೇಳಿರೋದು ಬ್ಲೌಸ್ ಹೊಲಿಯೋಕ್ಕೆ?
ಆದರೂ ಅದು ತುಂಬ ಜಾಸ್ತಿ ಆಯಿತು ಕಣೆ, ಒಂದು 200 ರೂಪಾಯಿ ಕಮ್ಮಿ ಮಾಡ್ಕೊಂಡು ಈಸ್ಕೋ.
ಆಂಟಿ ಹಿಂಗೆಲ್ಲ ಹೇಳ್ಬೇಡಿ ಆಂಟಿ, ನಾನು ಔಟ್ ಸೈಡಿಂದ ಮೆಟೀರಿಯಲ್ಸ್ ಎಲ್ಲ ತಂದು ಹಾಕೋದಲ್ವಾ, ಪ್ಲೀಸ್ ಆಂಟಿ ಹಂಗೆಲ್ಲ ಮಾಡಬೇಡಿ.
ಆಯ್ತಾಯ್ತು, ನೋಡೋಣ ಬಿಡು ಕೊಡೋವಾಗ. ಓಹೋ, ಏನು ಇಬ್ರು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ ಇವತ್ತು?
ಓ ಅಯ್ಯಂಗಾರಿ ಆಂಟಿ, ನೀವಾ? ಬನ್ನಿ ಬನ್ನಿ.
ಬಾ ಲಕ್ಷ್ಮಿ, ನಿನ್ ಬಗ್ಗೆನೇ ಮಾತಾಡ್ತಿದ್ವಿ ನಾವಿಷ್ಟೊತ್ತುನು. ಅಯ್ಯೋ ಹೌದಾ, ಏನ್ ಮಾತಾಡ್ತಾ ಇದ್ರಿ ಅಂತದ್ನ ನನ್ ಬಗ್ಗೆ? ಇನ್ನೇನಮ್ಮ ಮಾತಾಡೋದು, ಲಕ್ಷ್ಮಿ ತುಂಬಾ ಒಳ್ಳೆಯವಳು, ಅವಳು ಏನೇ ಒಳ್ಳೇದಾಗ್ಲಿ ನಮ್ಗೆ ಅಂತ ಹರ್ಸಿದ್ರು ನಮಗ್ ತುಂಬಾ ಒಳ್ಳೇದಾಗುತ್ತೆ ಅಂತ ಅನ್ಬಿಟ್ಟು ಹೇಳ್ತಾ ಇದ್ದೆ ತನು ಹತ್ರ. ಅಯ್ಯೋ ಹೌದಾ ಆಂಟಿ, ನನ್ನ ಬಗ್ಗೆ ಇಷ್ಟೊಂದು ಒಳ್ಳೇದೆಲ್ಲ ಮಾತಾಡ್ತಿದ್ರ ನೀವು? ನಾನ್ ಸುಳ್ಳು ಹೇಳ್ತೀನ ನಿನಗೆ ಲಕ್ಷ್ಮಿ? ನಿನಗೆ ಗೊತ್ತಲ್ವಾ, ನಾನು ನಾಲ್ಕಾರು ಜನಕ್ಕೆ ಒಳ್ಳೇದಾಗ್ಲಿ ಅಂತಾನೆ ಹೇಳೋದು. ತನು ಈಗ ತಾನೇ ಅದೇ ಹೇಳ್ತಿದ್ಲು, ಏನೋ ಮನೆ ಕಟ್ಟೋದೊಂದು ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟಿದೆ ಅಂತ. ಅದಕ್ಕೆ ಹೇಳ್ತಿದ್ದೆ ಲಕ್ಷ್ಮಿ ಆಂಟಿ ಹತ್ರ ಹೇಳು, ಅವರು ಬಾಯಿ ಪುಟ್ಟು ನಿನ್ಗೆ ಒಳ್ಳೇದಾಗ್ಲಿ ಅಂತ ಹರಸ್ತು ಅಂತ ಅಂದ್ರೆ ಅವ್ರಿಗೆ ಅವ್ರ ಬಾಯಾರಿಕೆಯಿಂದ ನಿನ್ಗೆ ಒಳ್ಳೇದೇ ಆಗುತ್ತೆ ಅಂತ ಅನ್ಬಿಟ್ಟು, ಅಲ್ವಾ ತನು?
ಹಾಂ ಹ್ಞೂ ಹ್ಞೂ ಹಂಗೆ ಹೇಳಿದ್ದು, ನಾವು ಅದೇ ವಿಚಾರನೇ ಮಾತಾಡ್ತಿದ್ದಿದ್ದು ಲಕ್ಷ್ಮಿ ಆಂಟಿ.
ನೋಡು, ನಮ್ಮಂಥವ್ರ ಕೈಲಿ ನೀನು ಹರ್ಸ್ಕಂತು ಅಂತಂದ್ರೆ ಒಳ್ಳೇದಾಗೆ ಆಯ್ತದೆ ತನು. ಏನೋ ಆದಷ್ಟು ಬೇಗ ನಿನ್ ಮನೆ ಕೆಲಸ ಎಲ್ಲ ಕೈಗೂಡ್ಲಿ ಬಿಡು. ಮತ್ತೆ ಇನ್ನೇನ್ರಿ ಲಕ್ಷ್ಮಿ ಅವರೇ, ಏನ್ ತಿಂಡಿ ಮಾಡಿದ್ರಿ ನೀವು? ಅಯ್ಯೋ, ನಾನು ಪುಳಿಯೋಗರೆ ಮಾಡಿದ್ದೆ. ನೀವು ಮಾಡೋ ಪುಳಿಯೋಗರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಲಕ್ಷ್ಮಿ ಅವರೇ. ಇವತ್ತೇನು ನನಗೆ ಕೊಟ್ಟೆ ಇಲ್ವಲ್ಲ ಪುಳಿಯೋಗರೆ ಮಾಡ್ಬಿಟ್ಟು ನೀವು?
ಅಯ್ಯೋ ಆಂಟಿ, ಎತ್ತಿಟ್ಟಿದ್ದೆ ನಿಮಗೆ ಕೊಡೋಣ ಅಂತ ಅನ್ಬಿಟ್ಟು. ಅಷ್ಟರಲ್ಲಿ ಇದು ತನು ಮನೆದು ನಾಯಿ ನಮ್ಮನೆಗೆ ಬಂದಿತ್ತಲ್ಲ, ಅದು ಬೌ ಬೌ ಅಂತಿತ್ತು, ಹೊಟ್ಟೆ ಹಶ್ವಾಗಿರ್ಬೇಕೇನೋ ಅಂತ ಅನ್ಬಿಟ್ಟು ನಾಯಿಗೆ ಹಾಕ್ಬಿಟ್ಟೆ ನೋಡಿ. ಅಲ್ಲ ಕಣೆ ಲಕ್ಷ್ಮಿ, ಆ ನಾಯಿ ಬೌ ಬೌ ಅಂತ ಅಂದ್ಬಿಟ್ರೆ ಹೊಟ್ಟೆ ಹಸ್ತಿತ್ತು ಅಂತ ಅರ್ಥನಾ? ಯಾಕೆ ತನು, ನೀನು ನಿಮ್ ನಾಯಿಗೆ ಊಟ ಹಾಕಿರ್ಲಿಲ್ವೇನೋ ಇವತ್ತು?
ಅಯ್ಯೋ ಹಾಕಿದ್ದೆ ಆಂಟಿ, ಏನೋ ಹೊರಗಡೆ ಹೋದಾಗ ಅದು ಅವ್ರ ಮನೆ ಹತ್ರ ಹೋಗ್ಬಿಟ್ಟಿರ್ಬೇಕು. ಲಕ್ಷ್ಮಕ್ಕ, ನಾನು ಅದಕ್ಕೆ ಬೇರೆ ಥರನೇ ಊಟ ಹಾಕಿರ್ತೀನಿ, ನೀವು ನಿಮ್ಮ ಮನೆಗೆ ಬಂದಾಗ ಏನೇನೋ ಊಟ ಎಲ್ಲಾನು ಕೊಟ್ಬಿಡ್ಬೇಡಿ ಆಯ್ತಾ?
ಅಯ್ಯೋ ಆಯ್ತು ಬಿಡೆ, ಇವತ್ತೇನೋ ನಮ್ಮನೆ ಹತ್ರ ನಾಯಿ ಬಂದಿತ್ತು ಅಂತ ಅನ್ಬಿಟ್ಟು ಊಟ ಹಾಕ್ಬಿಟ್ಟೆ ಅಷ್ಟೇನೆ.
ಸರಿ ಆಂಟಿ, ನನ್ನ ಕೆಲಸ ಇದೆ, ನಾನು ಹೊರಡ್ತೀನಿ, ಇನ್ನು ಡ್ಯೂಟಿಗೆ ಬೇರೆ ಹೋಗ್ಬೇಕು.
ಅಂತೂ ಇಂತೂ ನನಗೆ ಬರ್ಬೇಕಿದ್ದಿದ್ ಪುಳಿಯೋಗ್ರೆ ತನು ಮನೆ ನಾಯಿ ಪಾಲಾಯ್ತು ಅನ್ನು. ಬಿಡಿ ಆಂಟಿ, ಇನ್ನೊಂದ್ಸಲಿ ಮಾಡಿದಾಗ ಕೊಟ್ಟೆ ಕೊಡ್ತೀನಿ ನಿಮಗೆ, ಮಿಸ್ ಮಾಡಲ್ಲ. ನಾನು ತನುಗೆ ಮನೆ ಬಾಡಿಗೆ ಕೊಡುವಾಗಲೇ ಹೇಳಿದ್ದೆ ಲಕ್ಷ್ಮಿ, ನಾಯಿಗೆ ಎಲ್ಲ ತರಂಗಿಲ್ಲ ಅಂತ. ಹಂಗೂ ರಿಕ್ವೆಸ್ಟ್ ಮಾಡಿದ್ಲು ಅಂತ ಅಂದ್ಬಿಟ್ಟು ಮನೇಲೇ ಇರಿಸ್ಕಮ್ಮ ನಾಯಿನ, ಈಚೆಗೆಲ್ಲ ಬಿಡ್ಬೇಡ ಅಂತ ಹೇಳಿದ್ದೀನಿ. ಅವಳು ಇಡೀ ವಟಾರ ತುಂಬ ಓಡಾಡಕ್ ಬಿಡ್ತಾಳೆ, ಅದು ಎಲ್ರ ಮನೆಗೂ ಹೋಗಿ ತಿನ್ನಕ್ ಶುರು ಮಾಡ್ಕೊಂಡ್ಬಿಟ್ಟೈತೆ ನೋಡು. ನಾನು ಯಾರ ಮನ್ಲಾದ್ರೂ ಒಂದ್ ಸ್ವಲ್ಪ ಸಾಂಬಾರ್ ಇದ್ರೆ ಕೊಡಿ, ಏನ್ ನಾಷ್ಟ ಅಂತ ಕೇಳಿದ್ರೆ ಎಲ್ಲ ನಾಯಿಗೆ ಕೊಟ್ಟೋ ನಾಯಿಗೆ ಕೊಟ್ಟೋ ಅಂತ ಹೇಳ್ತಿರ್ತಾರೆ. ಇದಕ್ಕೆ ತನು ನಾಯಿ ಯಾಕೆ ಮನೇಲಿ ಇಟ್ಕೊಂಡವಳೆ ಅಂತ. ಅಯ್ಯೋ ಬಿಡಿ ಆಂಟಿ, ಅದ್ರಲ್ಲೇನು ನಾಯಿ ತಾನೇ ತಿಂದಿದ್ದು. ಹಂಗಲ್ಲ ಲಕ್ಷ್ಮಿ, ನೀನ್ ಪುಳಿಯೋಗರೆ ಕೊಟ್ಟೆ ಕೊಡ್ತೀಯ ಅಂತ ಅನ್ಬಿಟ್ಟು ನಾನು ಇವತ್ತು ಮನೇಲಿ ನಾಷ್ಟನೇ ಮಾಡಿಲ್ಲ ಗೊತ್ತಾ? ಅಯ್ಯೋ ಹೌದಾ ಆಂಟಿ, ಆಯ್ತು ಬನ್ನಿ, ಒಂದ್ ಕೆಲಸ ಮಾಡ್ತೀನಿ. ಒಂದ್ ಸ್ವಲ್ಪ ಪುಳಿಯೋಗರೆ ಹುಳಿ ಎತ್ತಿಟ್ಟಿದ್ದೆ, ಅನ್ನ ಐತೆ, ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಬಿಟ್ಟು ಕೊಡ್ತೀನಿ ತಿನ್ನೋರಂತೆ. ನೋಡು, ಇದು ನಮ್ ಲಕ್ಷ್ಮಿ ಅಂತ ಅಂದ್ರೆ ನನ್ನ ಮರೀದಂಗೆ ಹೆಂಗೆ ತಿಂಡಿ ಎತ್ತಿಟ್ಟಿದ್ಯಾ ಅಂತ. ಲಕ್ಷ್ಮಿ, ಯಾರಿಗೂ ಒಂದು ವಿಚಾರನೂ ಹೇಳಿಲ್ಲ ನಾನು, ನೀನು ಒಬ್ಳ ಹತ್ರನೇ ಹೇಳ್ತಾ ಇರೋದು ನೋಡು. ಯಾರ ಕಿವಿಗೂ ಬೀಳ್ಬಾರ್ದು ವಟಾರದಲ್ಲಿ, ಗೊತ್ತಾಯ್ತಾ? ಅಯ್ಯೋ ಹೌದಾ ಆಂಟಿ, ಅದೇನ್ ಆಂಟಿ ಅಂತ ವಿಚಾರ? ಅದು ನಾವು ಒಂದು ಅಪಾರ್ಟ್ಮೆಂಟ್ ಪರ್ಚೇಸ್ ಮಾಡೋಣ ಅಂತ ಅನ್ಕೊಂಡಿದೀವಿ, ಅದನ್ನ ನೋಡಕ್ಕೆ ಅಂಕಲ್ ಹೋಗಿದ್ದಾರೆ ಕಣೆ ಇವತ್ತು. ಓಹೋಹೋ, ಹಂಗಾದ್ರೆ ಇನ್ನೊಂದು ಮನೆ ತಗೊಂಡು ಬಾಡಿಗೆಗೆ ಬೇರೆ ಬಿಡ್ತಿದ್ದೀರಿ ಅನ್ನಿ. ಹ್ಞೂ ಕಣೆ ಲಕ್ಷ್ಮಿ, ಅದನ್ನು ತಗೊಂಡು ಬಾಡಿಗೆ ಗಿಡ್ಗೆ ಬಿಡೋಣ ಅಂತ ಅನ್ಕೊಂಡ್ರೆ ತನು ಬೋಗಿಗಿದ್ರೆ ಕೊಡಿ ಅಂತ ಅನ್ಬಿಟ್ಟು ಕೇಳ್ತಾವಳೆ. ನಾನು ಬೋಗಿಗೆಲ್ಲ ಕೊಡೋಕ್ಕಾಗೋದಿಲ್ಲ ಕಣಮ್ಮ, ಬಾಡಿಗೆಗೆ ಬೇಕಿದ್ರೆ ಕೊಡ್ತೀನಿ ಅಂತ ಅಂದೆ. ಅಲ್ದೆ ತನುಗೆ ಯಾವ ಗ್ಯಾರಂಟಿಲಿ ಮನೆ ಕೊಡೋದು? ಮನೆ ಕಟ್ಟಬೇಕು ಮನೆ ಕಟ್ಟಬೇಕು ಅಂತ ಬೇರೆ ಹೇಳ್ಕೊಂಡು ತಿರುಗ್ತಾ ಇರ್ತಾಳೆ. ಅಪ್ಪಿ ತಪ್ಪಿ ದುಡ್ಡು ಕಾಸಿಂದೆಲ್ಲ ಒಳ್ಳೇದಾಗ್ಬಿಟ್ಟು ಅವಳು ಮನೆನೇ ಕಟ್ಟೇ ಬಿಟ್ಲು ಅಂತ ಇಟ್ಕೋ. ಅವಾಗ 3 ತಿಂಗಳು 6 ತಿಂಗಳಿಗೆ ಮನೆ ಖಾಲಿ ಮಾಡ್ತು ಅಂತ ಅಂದ್ರೆ ನಾನು ಮತ್ತೆ ಮತ್ತೆ ಬಣ್ಣ ಹೊಡೆಸ್ಕೊಂಡು ನಿಂತ್ಕೊಳಕೈತಿತ್ತ ಮನೆಗೆ. ಯಾವುದೇ ಕಾರಣಕ್ಕೂ ತನುಗಂತೂ ಅಲ್ಲಿ ಮನೆ ಕೊಡಲ್ಲ ನಾನು. ಹೌದಾ ಆಂಟಿ, ತನು ಕೇಳಿದ್ಲು ಅಂತ ಅಂದ್ಬಿಟ್ಟು ನನಗೂ ಗೊತ್ತೇ ಇಲ್ಲ. ನಾನು ಅಪಾರ್ಟ್ಮೆಂಟ್ ತಗೊಂತ ಇರೋ ವಿಚಾರ ಮಾತ್ರ ನೀನೊಬ್ಳು ಕಿವಿಲೇ ಇರ್ಲಿ ಕಣೆ, ನೀನೊಬ್ಳು ನನಗೆ ತುಂಬ ಕ್ಲೋಸು ಅಂತ ಅಂದ್ಬಿಟ್ಟು ನಿನಗೆ ಈ ವಿಚಾರನ ಹೇಳ್ತಾ ಇರೋದು ಆಯ್ತಾ? ಹ್ಞೂ ಆಂಟಿ ಆಯಿತು, ಯಾರೊಬ್ರಿಗೂ ಹೇಳಲ್ಲ.
ಸರಿ ಸರಿ, ಹೋಗು, ಪುಳಿಯೋಗರೆ ಕಲಸಿ ಇಡೋಗು, ನಾನು ಬಂದು ತಿಂತೀನಿ ಈಗ ನಿಮ್ಮನೇಲೇನೆ ತಿಂಡಿನ. ಹೆಂಗೋ ಅಂಕಲ್ ಇಲ್ಲ, ಅವ್ರು ಬರೋಷ್ಟ್ರಲ್ಲಿ ಮಧ್ಯಾಹ್ನ ಆಯ್ತದೆ. ಮಧ್ಯಾಹ್ನ ನೋಡ್ತೀನಿ. ಅಲ್ಲಿ ತನುಗೆ ಸಾಂಬಾರ್ ಕೊಡು ಅಂತ ಅಂದ್ಬಿಟ್ಟು ಹೇಳಿದ್ದೆ, ಮಧ್ಯಾಹ್ನ ಬಂದು ಮಾಡ್ತೀನಿ ಅಂದವಳೆ. ಸಾಂಬಾರು ಇಸ್ಕೊಂಬಿಟ್ರೆ ಅನ್ನಕ್ಕಾದ್ರೂ ಇಟ್ಕೊಬಿಡ್ಬೋದು ನಾನು ಒಬ್ಳೇಗೆ. ಒಳ್ಳೇದೇ ಆಯಿತು ನೋಡಿ ಆಂಟಿ, ನೀವು ಅಂಕಲ್ ಇಬ್ಬರೇ ಇರೋದ್ರಿಂದ ಹೆಂಗೋ ಊಟ ತಿಂಡಿಗೆಲ್ಲ ಬೇಗ ಬೇಗನೆ ಅಡ್ಜಸ್ಟ್ ಆಗ್ಬಿಡುತ್ತೆ. ನಮ್ಮಂಗೆ ಮಾಡ್ಕೊಂಡೇ ನಿಂತ್ಕೊಬೇಕು ಅನ್ನೋಂಥದ್ದು ಏನೂ ಇರಲ್ಲ. ಅಯ್ಯೋ, ನಾನು ಮಾಡೋ ಟೈಮ್ಲಿ ಎಲ್ಲನೂ ಮಾಡ್ಬಿಟ್ಟೆ ಕಣೆ. ಈಗ ಈ ಥರ ಇರೋದು. ಹಾಗೆಲ್ಲ ಅಂಕಲ್ ಆಫೀಸ್ಗೆ ಹೋಗ್ಬೇಕಿತ್ತು, ಮಕ್ಳುಗಳು ಸ್ಕೂಲ್ಗೆ ಹೋಗ್ಬೇಕಿತ್ತು, ಎಲ್ಲ ಆಯ್ತಲ್ಲ. ಈಗ ಮಕ್ಕಳು ದೊಡ್ಡವರಾಗಿ ಇಬ್ರು ಫಾರಿನ್ಗೆ ಹೋದ್ರು. ಇನ್ನು ಅಂಕಲ್ಲು ಎಲ್ಲೋ ಒಂದು ಕಡೆ ತಿನ್ಕೊಂಡು ಜೀವನ ಮಾಡ್ಕೊಂಡ್ಬಿಡ್ತಾರೆ. ಇನ್ನು ನನ್ನೊಬ್ಳಿಗೆ ಏನು ಬೇಯಿಸ್ಕೊಂಡು ಕೂತ್ಕೊಳ್ಳೋದು ಅನ್ಕೊಂಡು ಹಾಗೆ ಸಾಂಬಾರು ಗಿಂಬಾರ್ ಇಸ್ಕೊಂಡು ಜೀವನ ತುಂಬಿಸ್ಕೊಬಿಡ್ತೀನಿ. ಒಳ್ಳೇದೇ ಆಯಿತು ಆಂಟಿ, ಬನ್ನಿ ಪುಳಿಯೋಗರೆ ತಿನ್ನೂರಂತೆ. ವೀಕ್ಷಕರೇ, ನೋಡಿದ್ರಲ್ಲ ನನ್ನ ಅಪಾರ್ಟ್ಮೆಂಟ್ ತಗೋತಾರ ವಿಚಾರನ ನೀವು ಯಾರೊಬ್ರಿಗೂ ಹೇಳಕ್ ಹೋಗ್ಬೇಡಿ ಆಯ್ತಾ? ಮೊದಲೇ ನಮ್ಮ ವಠಾರದಲ್ಲಿರೋ ಜನಗಳು ಸರಿಗಿಲ್ಲ, ಇನ್ನು ಕತೆ ಕೇಳೋ ಅಂಥ ಜನಗಳಲ್ಲಿ ಯಾರು ಹೆಂಗೋ ಏನೋ ಅಂತ ಅಂದ್ಬಿಟ್ಟು ಹೆಂಗಪ್ಪ ತಿಳ್ಕೊಳ್ಳೋದು? ಅಂದ್ರೂ ನಾನು ಅಪಾರ್ಟ್ಮೆಂಟ್ ತಗೊಂಡಾಗ ಯಾರು ಬಾಡಿಗೆಗೆ ಬೇಕು ಅನ್ನಿಸ್ತದೆ ಅವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳನ್ನು ನೋಡಿ ಆಯಿತಾ?